Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 81 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನ ಲೆವೆಲ್ ಏನು ಅಂತ ಗೊತ್ತಿಲ್ಲ ಕಣೆ ನಿನಗೆ. ಅವನು ಯಾವನಿಗೂ ಮುಲಾಜು ಕೊಡದವ, ನಿನಗಾಗಿ ಎಷ್ಟೆಲ್ಲ ಸರ್ಕಸ್ ಮಾಡಿದೆ ಎಂದು ಹೇ ಎಂದು ನೀರಿನ ಪೈಪ್ಗೆ ಕೋಪದಲ್ಲೇ ಜೋರಾಗಿ ಹೊಡೆದು ತನ್ನ ಕೋಪನ ಹೊರಗಾಕಿ, ಇವತ್ತು ನನ್ನ ಮುಂದೆನೇ ಇನ್ಯಾರೋ ಬಂದು ತಾಳಿ ತೆಗೆದ್ರು ಸುಮ್ಮನೆ ನಿಂತಿದ್ದಲ್ಲ, ಇಷ್ಟೇನಾ ತಾಳಿಗಿರೋ ಬೆಲೆ? ನನ್ನಮ್ಮ ಮೆಚ್ಚಿ ಒಪ್ಪಿ ಮಾಡಿದ ಹುಡುಗಿ ಅವಳ ಬ್ಲೇಡ್ನಲ್ಲೂ ಇಂಥ ಕೊಳಗಿದೆಯಾ ಎಂದವನ ಮೈ ಮೇಲೆಲ್ಲ ನೀರು ರಭಸವಾಗಿ ಬೀಳ್ತಿದೆ. ಮುಂದೆ ಮನಸ್ಸು ಹೆಚ್ಚೆ ನೀರಿನಲ್ಲಿ ನೆನೆದು ಹೊರಗೆ ಬಂದವನು ಬಾಲ್ಕನಿಯಲ್ಲಿ ನಿಂತು ಯಾವಾಗಲೂ ಇಬ್ಬರು ಸೇರಿ ಯೋಗ ಎಕ್ಸಸೈಸ್ ಮಾಡುತ್ತಿದ್ದನ್ನು ನೆನೆದವನಿಗೆ ಅಲ್ಲಿ ನಿಲ್ಲೋಕ್ಕಾಗಲಿಲ್ಲ. ಹಳೆ ನೆನಪುಗಳು ಅವನನ್ನು ಇನ್ನಷ್ಟು ನೋವು ಮಾಡಿತು. ಹಾಗೆ ಬಿರುಸಾಗಿ ಬಾತ್ರೂಮ್ನಲ್ಲೇ ಹೊರಗೋಗಿ ಮನೆ ಕೆಲಸದವರನ್ನ ಜೋರಾಗಿ ಕರೆದು ಬಾತ್ರೂಮ್ ಪೈಪ್ ರಿಪೇರಿ ಮಾಡಿಸಿ ಎಂದು ಕೋಪದಲ್ಲೇ ಬಟ್ಟೆ ಹಾಕೊಳ್ಳೋಕೆ ಹೋಗ್ತಾನೆ. ಅವನ ರೂಮ್ನಲ್ಲಿ ಜೋರಾಗಿ ಶಬ್ದ ಆದಾಗಲೇ ದೀಪಾಲಿ ಹೊರಗೆ ಬಂದಿದ್ಲು. ಆದರೆ ಅಗಸ್ತ್ಯ ಕೆಲಸದವರ ಬಳಿ ಕೋಪದಲ್ಲಿ ಮಾತಾಡಿದ್ದು ನೋಡಿ ಅವನು ಕೆಳಗೆ ಬರುವವರೆಗೂ ಕಾದಿದ್ಲು. ಅಗಸ್ತ್ಯ ಕೆಳಗೆ ಬಂದ ಮೇಲೆ ಅಗಸ್ತ್ಯ ಎಂದಳು ಪ್ರೀತಿಯಿಂದ. ಅಗಸ್ತ್ಯ ದೀಪಾಲಿ ಕೂಗಿಗೆ ಹೋಗುತ್ತಿದ್ದವನು ಹಿಂದೆ ತಿರುಗಿ ನೋಡ್ದ. ಅಗಸ್ತ್ಯನ ಕಣ್ಣುಗಳು ಕೆಂಪಾಗಿದ್ದು. ದೀಪ ಅವನ ಕಣ್ಣನ್ನು ನೋಡಿ ಅವನ ಮೊಗನ ಬೊಗಸೆಯಲ್ಲಿ ಹಿಡಿದು ಪ್ರೀತಿಯಿಂದ ಹಿಡಿದು, ಯಾಕೋ ಹೀಗಾಗಿದ್ಯಾ? ಎಷ್ಟು ದಿನ ಆಯಿತು ನೀನು ನೆಮ್ಮದಿಯಾಗಿ ನಿದ್ದೆ ಮಾಡಿ, ಯಾಕೆ ಹೀಗಾಡ್ತಿದ್ಯಾ? ನನಗೆ ನಿನ್ನ ಈ ಥರ ನೋಡೋಕೆ ಆಗ್ತಿಲ್ಲ ಕಣೋ. ನನ್ನ ತಮ್ಮ ರಾಜ ಕಣೋ, ರಾಜ ನೀನು. ಅವನು ಯಾವತ್ತೂ ಹೀಗೆ ಎಲ್ಲ ಮುಗಿದ ರೀತಿ ಕೈ ಚೆಲ್ಲಿ ಕೂರಬಾರ್ದು ಅಗಸ್ತ್ಯ. ನೀನು ಇದುವರೆಗೂ ಏನೇ ಮಾಡಿದರೂ ನಾನೇನು ಕೇಳ್ತಿರ್ಲಿಲ್ಲ, ಅದಕ್ಕೆ ನಾನು ಯಾವತ್ತೂ ಅಬ್ಜೆಕ್ಟ್ ಮಾಡಿರಲಿಲ್ಲ. ಆದರೆ ಮೊದಲ ಬಾರಿಗೆ ನಿನ್ನಕ್ಕ ಒಂದು ಮಾತು ಕೇಳ್ತಿದ್ದೀನಿ, ನಡೆಸ್ಕೊಡ್ತೀಯಾ ಎಂದಳು. ಅಗಸ್ತ್ಯ ದೀಪಾಲಿ ಕಣ್ಣಿಗೆ ಕಣ್ಣು ಬೆರೆಸದೆ, ಅದೇನು ಕೇಳು ಅಕ್ಕ, ನನ್ನ ಕೈಯಲ್ಲೇ ಆಗೋದಾದರೆ ಖಂಡಿತ ಮಾಡ್ತೀನಿ ಎಂದ ತನ್ನ ತಲೆನ ತಗ್ಗಿಸಿ. ದೀಪಾಲಿಗೆ ಅವನ ಸಪ್ಪೆ ಮುಖ ನೋಡೋಕ್ಕಾಗಲಿಲ್ಲ. ತನ್ನ ಎಮೋಷನ್ ಕಡಿಮೆ ಮಾಡಿಕೊಂಡು ಅವನ ಗಲ್ಲನ ಹಿಡಿದು ಅವನ ಮುಖ ಮೇಲೆತ್ತಿ, ಇದು ನನ್ನ ತಮ್ಮ ಅಲ್ಲ, ನನ್ನ ತಮ್ಮ ಯಾವತ್ತೂ ಆಗೋಲ್ಲ ಅನ್ನೋ ಮಾತೆ ಹಾಡ್ದವನು.
ಅವನು ಅಸಾಧ್ಯ ಅನ್ನೋದನ್ನು ಸಾಧ್ಯ ಮಾಡೋ ಗಂಡಸು ಅಂತ ತಮ್ಮನ ಬಾಯಲ್ಲಿ ಇಂಥ ಮಾತು ಕೇಳಕ ನಾನಿನ್ನೂ ಬದುಕಿದ್ದೀನಿ ಎಂದಳು ಅಳುತ್ತಾ. ಅಗಸ್ತ್ಯ ಉಪ್ಪು ಬೆಸೆದು ಬೇಸರದಲ್ಲಿ ಅಕ್ಕ ಎಂದು ಕಣ್ತುಂಬಿ ಅವಳ ಬಾಯಿ ಮೇಲೆ ಕೈ ಇಟ್ಟು, ಈ ಸಮಯದಲ್ಲಿ ಹೀಗೆಲ್ಲ ಮಾತಾಡಬಾರ್ದು, ನಿನ್ನ ಹೊಟ್ಟೆಯಲ್ಲಿ ನನ್ನಮ್ಮ ಮತ್ತೆ ಹುಟ್ಟಿ ಬರ್ತಾಳೆ ಅಂತ ಡ್ಯಾಡ್ ಹೇಳ್ತಿದ್ರು ಅಕ್ಕ, ಪ್ಲೀಸ್ ನೀನು ಎಂದವನು ಮುಂದೆ ಮಾತಾಡೋಕ್ಕೆ ಆಗದೆ ಅವಳನ್ನು ತಪ್ಪಿದವನ ಕಣ್ಣೀರು ದೀಪಾಲಿ ಭುಜ ಸೋಕುತ್ತಿದೆ. ದೀಪಾಲಿ ಅವನನ್ನು ದೂರ ತಳ್ಳಿ, ಹೋಗೋ ದೂರ, ನಿನ್ನಂಥ ಹಳಮುಂಜಿ ತಮ್ಮ ನನಗೆ ಬೇಡ ಕಣೋ, ನಿನ್ನ ನಾನು ಯಾವತ್ತೂ ನನ್ನ ತಮ್ಮ ಅಂತ ಒಪ್ಕೊಳ್ಳಲ್ಲ, ನನಗೆ ನನ್ನ ಮೊದಲಿನ ಅಗಸ್ತ್ಯ ಬೇಕು, ಅವನಂಥ ತಮ್ಮ ಎಲ್ಲರಿಗೂ ಇರಬೇಕು ಅಂತ ನೋಡಿದವರು ಹೊಟ್ಟೆ ಕಿಚ್ಚು ಪಡುವಂಥ ತಮ್ಮ ಬೇಕು ನನಗೆ, ನನ್ನ ತಮ್ಮ ಅಗಸ್ತ್ಯ ಬೇಕು ಎಂದು ಕಿರ್ಚಿದವಳು ಸೋಫಾ ಮೇಲೆ ದೊಪ್ಪೆಂದು ಕೂರ್ತಾಳೆ ಅಳುತ್ತಾ. ಅಗಸ್ತ್ಯ ಗಾಬರಿಯಲ್ಲಿ ಏನಾಯಿತು ತನ್ನ ಅಕ್ಕನಿಗೆ ಎಂದು ಅಕ್ಕ ಎಂದು ಅವಳನ್ನು ಹಿಡ್ಕೊಳ್ಳೋಕ್ಕೆ ಹೋದರೆ ದೀಪಾಲಿ ಕೋಪದಲ್ಲಿ ಮುಟ್ಬೇಡ ಕಣೋ, ನನ್ನ ನಿನ್ನ ಕೈಯಿಂದ ಮುಟ್ಬೇಡ ಎಂದಳು ಜೋರಾಗಿ. ಅಗಸ್ತ್ಯ ದೀನನಾಗಿ ಅಕ್ಕ ಎಂದ. ದೀಪಾಲಿ ತನ್ನ ಕಣ್ಣು ಒರೆಸ್ಕೊಂಡು, ನನ್ನ ಜೀವನದಲ್ಲಿ ಒಂದು ಕಾಲದಲ್ಲಿ ನನ್ನ ತಮ್ಮ ಇದ್ದ, ಅವನು ಧೈರ್ಯವಂತ, ಏನೇ ಬಂದರೂ ಕುಗ್ಗದೆ ಎದುರಿಸೋ ನನ್ನ ಅಗಸ್ತ್ಯನಿಗೆ ಮಾತ್ರ ನಾನು ಅಕ್ಕ, ನಿನ್ನಂಥ ಅಳುಮುಂಜಿ ಹೇಡಿಗಲ್ಲ ಎಂದವಳು ಅವನ ಕೈ ದೂರ ತಳ್ಳಿದ್ಲು. ಅಗಸ್ತ್ಯನಿಗೆ ತನ್ನ ತಾಯಿ ಬಿಟ್ಟರೆ ತನ್ನ ಅಕ್ಕನೇ ಎಲ್ಲ ಆಗಿದ್ದವಳು. ಈಗ ಅವಳ ಮಾತು ಕೇಳಿದವನಿಗೆ ತನ್ನಲ್ಲಿದ್ದ ಅಷ್ಟು ಫ್ರಸ್ಟ್ರೇಷನ್ ಜೊತೆಗೆ ಕೋಪನ ಹೊರಗೆ ಹಾಕುತ್ತಾ, ಆ ನಿನ್ನ ಮೊದಲಿನ ತಮ್ಮ ಸತ್ತೋದಾಕ, ಅಮ್ಮನ ಜೊತೆ ಅವನನ್ನು ಸುಟ್ಟು ನೀರಿನಲ್ಲಿ ಬೂದಿ ಬಿಟ್ಟಾಯ್ತು, ಅವನು ಇನ್ಯಾವತ್ತೂ ಬರಲ್ಲ, ಸತ್ತೋದವನು ಮತ್ತೆ ಬರಲ್ಲ ಎಂದ. ದೀಪಾಲಿ ಮುಂದೆ ಮಂಡಿಯೂರಿ ಸೋತು ಕೂತು ಕಣ್ಣು ತುಂಬಿ ಅಸಹಾಯಕನಂತೆ ನಿಧಾನಕ್ಕೆ ಸತ್ತೋದಾಕವನು, ಅವನಿಲ್ಲ ಎಂದು ಅಳ್ತಾನೆ. ದೀಪಾಲಿಗೆ ಅವನ ಕಣ್ಣೀರು ನೋಡೋಕ್ಕಾಗದೆ ಅವನ ಕೊರಳ ಬಳಸಿ ತನ್ನ ಮಡಿಲಿಗೆ ಎಳೆದುಕೊಂಡ್ಳು. ಅಗಸ್ತ್ಯ ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳ್ತಿದ್ದ. ತಾಯಿ ಸತ್ತಾಗಿದ್ದಾನು ಈ ಥರ ಅತ್ತಿದ್ದಿಲ್ಲ. ಅಗಸ್ತ್ಯ ಬರೀ ಕಣ್ಣಲ್ಲಿ ನೀರು ತುಂಬಿರೋದು ಬಿಟ್ಟರೆ ಎಂದು ಮನಸ್ಸು ಬಿಚ್ಚಿ ಅತ್ತಿರಲಿಲ್ಲ. ಈಗ ಅವನ ನೋವಿನ ಕಟ್ಟೆ ಹೊಡೆದು ದೀಪಾಲಿ ಮಡಿಲಲ್ಲಿ ನೀರಾಗಿ ಹರಿಯುತ್ತಿದೆ. ಅವನ ದುಃಖನ ನೋಡೋಕ್ಕಾಗದಂಥ ದೀಪಾಲಿ ಕೂಡ ಅಳುತ್ತಾ ಅವನ ತಲೆಯನ್ನು ನೇವರಿಸುತ್ತಿದ್ರೆ, ಈತ ದೀಪಕ್ ಮತ್ತು ಶಂಕರ್ ಇಬ್ಬರು ಅಗಸ್ತ್ಯನ ಪರಿಸ್ಥಿತಿ ನೋಡಿ ಕಣ್ಣು ತುಂಬಿ ಅಕ್ಕ ತಮ್ಮನ ಮಾತು ಕೇಳ್ಕೊಳ್ತಿದ್ರು. ಶಂಕರ್ ಕಣ್ಣು ಒರೆಸ್ಕೊಂಡು, ನೋಡಿದ್ಯಾ ಸ್ವರ್ಣ, ನೀನು ಹೋದ್ಮೇಲೆ ನಮ್ಮ ಮನೆ ಮನೆಯಾಗಿ ಉಳಿದಿಲ್ಲ. ನನ್ನ ಮಕ್ಕಳು ನಿನ್ನ ಬೆಲೆ ತಿಳ್ಕೊಂಡಾಗ ನೀನೇ ಇಲ್ಲ.
ಈಗ ನಿಜಕ್ಕೂ ತಬ್ಬಲಿಗಳಾದರು ಎಂದು ಕಣ್ಣು ತುಂಬಿ ಹೋಗ್ತಾರೆ. ಅಲ್ಲೇ ಇದ್ದ ದೀಪಕ್ ಕೂಡ ಬೇಸರದಲ್ಲಿ, ಇವನು ಯಾವತ್ತೂ ಹೀಗೆ ಹತ್ತವನೇ ಅಲ್ಲ, ಬಂದಿದ್ದನ್ನು ಎಷ್ಟು ಸಲೀಸಾಗಿ ಸಾರ್ಟ್ ಔಟ್ ಮಾಡ್ತಿದ್ದ ಮನುಷ್ಯ ಹೀಗೆ ಇಷ್ಟು ಕುಗ್ಗಿ ಹೋದ್ನಲ್ಲ, ನನ್ನ ಪ್ರಾಣ ಸ್ನೇಹಿತ ಹೀಗೆ ಅಳೋದು ನೋಡೋಕ್ಕಾಗಲ್ಲ, ಶಿವನ ಕಷ್ಟಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಬೇಕು ಎಂದು ಯೋಚಿಸಿ ಅಲ್ಲಿಂದ ಹೋಗ್ತಾನೆ. ದೀಪಾಲಿ ಅವನನ್ನು ಸಮಾಧಾನ ಮಾಡಲಿಲ್ಲ. ಬದಲಿಗೆ ಅದೆಷ್ಟು ನೋವಿದೆಯೋ ಅದನ್ನೆಲ್ಲ ಶಿವತೆ ಮುಗಿಸ್ಬಿಡು ಅಗಸ್ತ್ಯ, ಚಿನ್ನು ನೀನು ಮೊದಲಿನ ಅಗಸ್ತ್ಯ ಆಗಬೇಕು, ನಿನಗೆ ಆಗ್ತಿರೋ ಅನ್ಯಾಯನ ನೀನೇ ತಡಿಬೇಕು, ನಿನ್ನ ಹೆಂಡತಿನ ನೀನು ವಾಪಸ್ ಇಲ್ಲಿಗೆ ಕರ್ಕೊಂಡು ಬರಬೇಕು, ನನ್ನಮ್ಮ ಆಸೆ ಪಟ್ಟ ಹೆಣ್ಣು ಈ ಮನೆ ಬೆಳಕಾಗಬೇಕು, ಇದೇ ಕಣೋ ನನ್ನ ಆಸೆ ಎಂದುಕೊಂಡವಳು ಅಗಸ್ತ್ಯನ ದುಃಖನ ಕಡಿಮೆಯಾಗುವವರೆಗೂ ಮಡಿಲು ಕೊಟ್ಟು ಸುಮ್ಮನೆ ಕೂತಿದ್ಲು. ಅಗಸ್ತ್ಯ ಸಾಕಷ್ಟು ಸಮಯ ತನ್ನ ಅಕ್ಕನ ಮಡಿಲಿನಲ್ಲಿ ಮಗು ಥರ ಮಲಗಿ ಹತ್ತು ಹತ್ತು ದುಃಖ ಕಡಿಮೆ ಮಾಡಿಕೊಂಡು ಹಾಗೆ ನಿದ್ದೆಗೆ ಜಾರಿದ. ದೀಪಾಲಿ ಕೆಲಸದವರನ್ನು ಕರೆದು ಅವನನ್ನು ಮೇಲೆ ಮಲಗಿಸಿ ತನ್ನ ಮಡಿಲಿನಲ್ಲಿ ಅವನ ತಲೆ ಇರಿಸಿ, ಚೆನ್ನಾಗಿ ನಿದ್ದೆ ಮಾಡು, ಇನ್ನು ನಿನ್ನ ಸಂತೋಷನ ನೀನೇ ಪಡ್ಕೋಬೇಕು ಎಂದವಳು ಅವನ ತಲೆನ ಸವರುತ್ತಾ, ನಿನ್ನ ಪ್ರೀತಿನ ನೀನೇ ಪಡ್ಕೋಬೇಕು ಕಣೋ, ಇಂದು ಮತ್ತೆ ನಿನ್ನ ಲೈಫ್ಗೆ ಬಂದರೆ ಮೊದಲಿನ ಥರ ಆಗ್ತೀಯ ಅನ್ನೋದು ನನಗೆ ಗೊತ್ತಿದೆ. ಯಾಕಂದರೆ ಹೆಂಡತಿ ಅಂದ್ರೇ ಹಾಗೆ ಎಲ್ಲವನ್ನು ಮರೆಸುವ ಶಕ್ತಿ ಅವಳಲ್ಲಿದೆ. ಅಂಥವಳೇ ನಿನ್ನ ಲೈಫ್ಗೆ ಸಿಕ್ಕಿದ್ದಾಳೆ. ಇನ್ನು ನಿನ್ನ ಜೀವನನ ಕಟ್ಕೊಳ್ಳೋಕ್ಕೆ ನೀನು ಸಿದ್ಧ ಆಗು ಎಂದವಳು ತಮ್ಮ ನೋವಲ್ಲಿ ಮಲಗಿರೋದು ನೋಡಿ ತಾನು ಮರುಗ್ತಾಳೆ. ಅಗಸ್ತ್ಯ ತನ್ನಲ್ಲಿದ್ದ ನೋವನ್ನೆಲ್ಲ ಹೊರಗಾಕಿ ತನ್ನಕ್ಕನ ಮಡಿಲಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ದ. ಅದು ಕೂಡ ತುಂಬ ದಿನಗಳ ಮೇಲೆ. ದೀಪಾಲಿ ಮನೆ ಕೆಲಸದವರಿಗೆ ಯಾರೂ ಶಬ್ದ ಮಾಡಬೇಡಿ, ಅವನು ತುಂಬ ದಿನಗಳ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದಾನೆ ಎಂದು ತನ್ನ ಕಾಲು ಜೋಮ್ ಹಿಡಿಯೋವರೆಗೂ ಇದ್ದು ತನಗೂ ಜಾಸ್ತಿ ಸಮಯ ಹೀಗೆ ಕೂರೋಕೆ ಆಗದಿದ್ದಕ್ಕೆ ಎತ್ತವಳು ರೂಮ್ಗೆ ಹೋಗ್ತಾಳೆ. ಅಲ್ಲಿ ಬೆಡ್ ಮೇಲೆ ದೀಪಕ್ ನೆಪಕ್ಕೆ ಫೈಲ್ ಹಿಡಿದಿದ್ರು. ಅವನು ಕೂಡ ಯೋಚಿಸ್ತಿದ್ದಿದ್ದು ಅಗಸ್ತ್ಯನ ವಿಷಯವನ್ನೇ. ತನ್ನ ಗಂಡನ ಮಡಿಲಿಗೆ ತಲೆ ಇಟ್ಟ ತಕ್ಷಣ ದೀಪಕ್ ಎಚ್ಚರವಾಗಿ ದೀಪಾ ಎಂದ ಅವಳ ತಲೆನ ಸವರುತ್ತ. ದೀಪ ಕಣ್ಣೀರು ಹರಿಯಲು ಬಿಟ್ಟು ಹಾಗೆ ಮಲಗಿದ್ಲು. ದೀಪಕ್ ಕಾಲು ಯಾಕೋ ತಣ್ಣ ಆಗಿದ್ದು ನೋಡಿ ದೀಪಾ ಎಂದು ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡು ನೋಡಿದ್ರೆ ಅವಳು ಅಳ್ತಿದ್ಲು. ದೀಪಕ್ ಅವಳ ಕಣ್ಣು ಒರೆಸಿ, ಈ ಸಮಯದಲ್ಲಿ ಈಗೆಲ್ಲ ಅಳಬಾರ್ದು ದೀಪ, ನೀನೀಗ ಒಪ್ಪಳಲ್ಲ ಎಂದು ಅವಳನ್ನು ತನ್ನ ಎದೆಗೆ ಒರಗಿಸ್ಕೊಂಡು, ಯಾಕಮ್ಮ ಅಗಸ್ತ್ಯ ಆಗಿರೋದು ನೋಡೋಕ್ಕಾಗ್ಲಿಲ್ವಾ ಎಂದ ಬೇಸರದಲ್ಲಿ. ದೀಪ ಅವನ ಎದೆಗೆ ಮುಖ ಒದಗಿಸಿ, ಹ್ಞೂ ದೀಪ್, ಅವನು ಹೇಗಿದ್ದ, ಈಗ ಅವನ ಪರಿಸ್ಥಿತಿ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ದೀಪ್. ಅವನು ಬುದ್ಧಿ ಬಂದಾಗಿದ್ದನು ನನಗೆ ಏನು ಬೇಕು ಅದನ್ನು ನನ್ನ ಡ್ಯಾಡ್ ಕೊಡಿಸೋ ಮುನ್ನ ಅವನು ತಿಳ್ಕೊಂಡು ಕೊಡಿಸೋನು. ಈಗ ಅವನಿಗೆ ಇಂದು ಬೇಕು ದೀಪ್, ಆದರೆ ಅಕ್ಕ ಆಗಿ ಅವನ ಆಸೆ ನೆರವೇರಿಸೋಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ ಎಂದವಳು ದೀಪ್ನ ತಬ್ಬಿ ಅಳ್ತಾಳೆ. ದೀಪಕ್ ಅವಳನ್ನು ಸಮಾಧಾನ ಮಾಡುತ್ತಾ, ಇದಕ್ಕೆ ಏನಾದರೂ ಮಾಡಬೇಕು. ಆ ಅಮರ್ ಮತ್ತು ದಾಮೋದರ್ಗೆ ಅವತ್ತು ನಮಗೆ ಮಾಡಿದ ಅವಮಾನಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ. ಅದಕ್ಕೆ ಸರಿಯಾದ ಸಮಯ ಬೇಕು ದೀಪ, ಆ ಸಮಯಕ್ಕಾಗಿ ನಾವು ಕಾಯಬೇಕು ಎಂದವನು ಏನೋ ಯೋಚಿಸುತ್ತಾ ತನ್ನ ಗೆಳೆಯನ ಜೀವನನ ಸರಿ ಮಾಡಲೇಬೇಕು ಎಂದು ಮನದಲ್ಲೇ ಡಿಸೈಡ್ ಮಾಡ್ದ. ದೀಪ ಕೂಡ, ನೀವು ಏನೇ ಮಾಡಿದ್ರೂ ನಾನು ನಿನ್ನ ಜೊತೆ ಇರ್ತೀನಿ ದೀಪ್ ಎಂದಳು. ಇತ್ತ ಇಂದು ಅಗಸ್ತ್ಯ ತನ್ನ ಮೆಸೇಜ್ನ ನೋಡಿದ್ರಾ? ಇಲ್ಲ ನೋಡಲಿಲ್ವಾ? ನೋಡಿದ್ರೆ ಯಾಕೆ ಇನ್ನೂ ರಿಪ್ಲೈ ಮಾಡಿಲ್ಲ? ಅಕಸ್ಮಾತ್ ಇನ್ನೂ ನೋಡೇ ಇಲ್ವಾ ಎಂದು ಇಂದು ಕೂಡ ಅಳುತ್ತಾ, ದೇವ್ರೇ ಒಂದ್ಸಲ ಅಗಸ್ತ್ಯವರನ್ನ ನನಗೆ ಭೇಟಿ ಮಾಡಿಸು, ನಮ್ಮಿಬ್ಬರ ಸಮಸ್ಯೆಗೆ ಅದೊಂದೇ ಪರಿಹಾರ ಎಂದು ಬೇಡಿಕೊಳ್ಳುತ್ತಾ ಫೋನ್ ನೋಡುತ್ತಾ ಕಣ್ಣು ತುಂಬಿದ್ಲು. ಇನ್ನೊಂದು ಕಡೆ ಚೌಧರಿ ಮನೆಯಲ್ಲಿ ಇವತ್ತು ಇಂದು ನಡೆದುಕೊಂಡಿದ್ದನ್ನು ದಾಮೋದರ್ ರೀಕಾಲ್ ಮಾಡಿ ಬೇಸರದಲ್ಲಿ ಕೂತಿದ್ರೆ, ಅಮರ್ ಇಂದುನ ಬಿಟ್ಟು ಇನ್ಯಾರನ್ನು ನಾನು ಮದುವೆ ಆಗಲ್ಲ, ನಾನು ಮದುವೆ ಅಂತ ಆದರೆ ಅದು ಇಂದು ಜೊತೆ ಮಾತ್ರ, ಅವಳೇ ನನ್ನ ಲೈಫ್, ನನ್ನ ವೈಫ್ ಎಂದು ಎಲ್ಲರ ಮುಂದೆ ನಾಚಿಕೆ ತೊರೆದು ಅವಳು ನನಗೆ ಬೇಕು ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.